ಇವತ್ತು ಬಿರುಮಳೆ ಗುಡ್ಡೆಯಲ್ಲಿ ಲೈಟ್ನಿಂಗ್ ಅರೆಸ್ಟರ್ನ ಅಳವಡಿಕೆಯಾಗಿದೆ. ಅದರ ಟೆಕ್ನಿಕಲ್ ಆಸ್ಪೆಕ್ಟ್ ಅನ್ನ ನಾನು ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ನಾವು ಇಂಪ್ಲಿಮೆಂಟ್ ಮಾಡಿರುವಂತಹ lightning arrester E S C technology ಮುಖಾಂತರ ಆ, ಅಳವಡಿಕೆ ಮಾಡಿರುವಂತಹ lightning arrester. E S C ಅಂದ್ರೆ ಅರ್ಲಿ ಸ್ಟ್ರೀಮರ್ ಎಮಿಷನ್. ಅರ್ಲಿ ಅಂದ್ರೆ ಮುಂಚಿತವಾಗಿಯೇ, ಯಾವುದೇ ಅವ- ಅವಘಡ ಆಗುವ ಮುಂಚೆ ಅಥವಾ ಮೋಡಗಳ ಕೊಲಿಷನ್ ಆಗುವ ಮುಂಚಿತವಾಗಿಯೇ ಗೊತ್ತಾಗುವ, ಡಿಟೆಕ್ಟ್ ಮಾಡುವಂತಹ ಒಂದು ಲೈಟ್ನಿಂಗ್ ಅರೆಸ್ಟರು. ಸ್ಟ್ರೀಮರ್ ಅಂತ ಹೇಳಿದ್ರೆ, ಈಗ ನಾವು ಲೈಟ್ ಮೋಡಗಳು ಸೂರ್ ಸೇರಿದಾಗ ಮೋಡಗಳು ಸೇರಿದಾಗ ಏನಾಗ್ತದೆ ಅಂತ ಹೇಳಿದ್ರೆ, ಅಯಾನಿಕ್ ವೇ ಕ್ರಿಯೇಟ್ ಆಗ್ತದೆ. ಎಲ್ಲ ಪಾಸಿಟಿವ್ ಮತ್ತೆ ನೆಗೆಟಿವ್ ಅಯಾನ್ ಸೇರಿ ಅಯಾನಿಕ್ ಪಾತ್ವೇ. ಬೇಸಿಕ್ ಆಗಿ ನಾನು ಹೇಳ್ಬೇಕಂತ ಹೇಳಿದ್ರೆ, ಈ ಮಿಂಚು ನಮ್ಮ ಭೂಮಿಗೆ ಬರುವಂತಹ ದಾರಿಗೆ ನಾವು ಸ್ಟ್ರೀಮರ್ ಅಂತ ಹೇಳ್ತೀವಿ. ಯಾವ ದಾರಿ ಮುಖಾಂತರ ನಮ್ಮ ಭೂಮಿಗೆ ಇಂಪ್ಯಾಕ್ಟ್ ಆಗ್ತದೆ, ಆ ದಾರಿಯನ್ನ ಸ್ಟ್ರೀಮರ್ ಅಂತ ಹೇಳ್ತೀವಿ. ಎಮಿಷನ್ ಅಂತ ಹೇಳಿದ್ರೆ ಆ ಲೈಟ್ನಿಂಗ್ ಅರೆಸ್ಟರ್ ಕೊಡುವಂತಹ electrical field. So E S E ಟೆಕ್ನಾಲಜಿಯನ್ನು ಉಪಯೋಗ ಮಾಡಿ ಆ ಲೈಟ್ನಿಂಗ್ ಅರೆಸ್ಟರ್ ಕಾರ್ಯನಿರ್ವಾಹ ಮಾಡ್ಲಿಕ್ಕಿದೆ. ಸೊ ಅದು ನಡೆಯುವುದು ಯಾವ ತರ ಅಂತ ಹೇಳಿದ್ರೆ, ಅದರ operational time point six micro second. ಒಂದು ಸೆಕೆಂಡ್ ಹೇಗಿದೆ, ಅದರ ಪಾಯಿಂಟ್ ಸಿಕ್ಸ್ ಮೈಕ್ರೋ ಸೆಕೆಂಡಿಗೆ ಅದರ ರಿಯಾಕ್ಷನ್ ಟೈಮ್ ಇದೆ. ಮತ್ತೆ ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಆ, ಉಂಡೆ ತರ ಒಂದು ಸ್ಟ್ರಕ್ಚರ್ ಇದೆ. ಸೊ ಅದು ಏನ್ ಮಾಡ್ತದೆ ಅಂತ ಹೇಳಿದ್ರೆ, ನಮ್ಮ ಈಗ ಮೋಡಗಳು ಯಾವ ಯಾವಾಗ ಕೂಡ್ತದೆ, ನಮ್ಮ ಸುತ್ತಮುತ್ತ ಇರುವಂತಹ ಇಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಇಂದಾಗಿ ಆ ಚಾರ್ಜ್ ಅನ್ನ ಡೆಪಾಸಿಟ್ ಮಾಡಿರ್ತದೆ. ಆ ರೌಂಡ್ ಸ್ಟ್ರಕ್ಚರ್ ನ ಮೇಲ್ಗಡೆ ಒಂದು ಆಂಟೆನಾ ತರ ಇದೆ. ಆ ಆಂಟೆನಾಗೆ ಹೆಸರು ಏರ್ ಟರ್ಮಿನಲ್ ಅಂತ. ಸೊ ಏರ್ ಟರ್ಮಿನಲ್ ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಆ ಕೆಳಗಡೆ ಇರುವಂತಹ ಗೋಲು ಆ ಸೇರಿರುವಂತಹ ಎನರ್ಜಿಯ ಮುಖಾಂತರ, ಮತ್ತೆ ಇನ್ನೊಂದು, ಆ ಲೈಟ್ನಿಂಗ್ ಅರೆಸ್ಟರ್ ಆಪರೇಷನ್ ಆಗುವುದು ಮೋಡಗಳು ಸೇರಿದಾಗ ಮಾತ್ರ. ಯಾವುದೇ ತರಹದ ಕರೆಂಟ್ ಅದಕ್ಕೆ ಅವಶ್ಯಕತೆ ಇಲ್ಲ. ಅದರ ಒಳಗಡೆ ಇರುವಂತಹ ಸಿಸ್ಟಮ್ ಅಲ್ಲಿ ಮೋಡಗಳು ಸೇರಿ ನಮ್ಮ ಸು- ಸುತ್ತಮುತ್ತದ ಎನ್ವಿರಾನ್ಮೆಂಟ್ ಯಾವಾಗ ಚೇಂಜ್ ಆಗ್ತದೆ, ಅವಾಗ ಮಾತ್ರ ಆನ್ ಆಗುವಂತದ್ದು. ಇಲ್ದಿದ್ರೆ ಅದು ಆ ಚಾರ್ಜ್ ಅನ್ನ ಕಲೆಕ್ಟ್ ಮಾಡಿ ಸ್ಟೋರ್ ಮಾಡ್ತಾ ಇರ್ತಾ ಇಡ್ತಾ ಇರ್ತದೆ. ಸೊ ಆ ಸ್ಟೋರ್ ಮಾಡಿರುವಂತಹ ಚಾರ್ಜ್ ಅನ್ನ ಆ ಏರ್ ಟರ್ಮಿನಲ್ ಕೊಟ್ಟು, ಏರ್ ಟರ್ಮಿನಲ್ ಮುಖಾಂತರ ಮೇಲೆ ನಮ್ಮ ಆಕಾಶದಲ್ಲಿ ಯಾವುದೇ ಕೊಲಿಷನ್ ಆದ ಕೂಡಲೇ ಬೇಗನೆ ಡಿಟೆಕ್ಟ್ ಮಾಡಿ, ಅದು ಬೀಳುವಂತಹ ಅಯಾನ್ ಪಾತ್ವೆಯನ್ನ ಬಿಟ್ಟು ಡೈರೆಕ್ಟ್ ಆಗಿ ಅದನ್ನ ಎಳ್ಕೊಂಡು ಗ್ರೌಂಡಿಗೆ ಕೊಡುವಂತಹ ಕೆಲಸವನ್ನು ನಾವು ಇಂಪ್ಲಿಮೆಂಟ್ ಮಾಡಿದಂತಹ ಲೈಟ್ನಿಂಗ್ ಅರೆಸ್ಟರ್ ಮಾಡ್ತದೆ.
ಸ್ವಾಗತ ಸಮಿತಿಯವರು ಬರುವ ತಿಂಗಳು ಇಪ್ಪತ್ತನೇ ತಾರೀಕು ನಡೆಯುವಂತಹ ನಮ್ಮ ಅಶೋಕ ದಿನ ಕಾರ್ಯಕ್ರಮದ ಬಗ್ಗೆ ಯಾವ ರೀತಿಯೆಲ್ಲ ತಯಾರಿಯ ಬಗ್ಗೆ ಮಾಹಿತಿಯನ್ನು ಮಾಹಿತಿಯನ್ನು ಕೊಡಬೇಕು, ಗೆಸ್ಟ್ಗಳನ್ನು ಯಾವ ರೀತಿ ನಾವು ಇಲ್ಲಿ ಕರ್ಕೊಂಡು ಬರೋದು, ಯಾರಿಗೆಲ್ಲ ಅವರಿಗೆ ಲೆಟರ್ ಕೊಡುವಂತ ಕೆಲಸ, ಇದರ ಬಗ್ಗೆ ನೀವೆಲ್ಲ ಮಾಹಿತಿಯನ್ನು ಕೊಡಬೇಕು.
ಅದರ ಕವರಿಂಗ್ ರೇಡಿಯಸ್ ಇರುವುದು ನೂರ ಏಳು ಮೀಟರ್. ನಾವು ಇಂಪ್ಲಿಮೆಂಟ್ ಮಾಡಿದ ನೂರ ಏಳು ಮೀಟರ್ ರೇಡಿಯಸ್. ಸೊ ಇನ್ನೂರ ಹದಿನಾಲ್ಕು ಮೀಟರ್ ಡಯಾಮೀಟರ್ ಅಲ್ಲಿ ಆ ಕವರೇಜ್ ಅನ್ನು ಕೊಡುವಂತಹ ಕೆಲಸ ಆ ಲೈಟ್ನಿಂಗ್ ಅರೆಸ್ಟರ್ ಮಾಡ್ತದೆ. ಅದೇ ರೀತಿ ಅದನ್ನ ಅರ್ಥಿಂಗ್ ಕೊಟ್ಟಂತಹ ಮೆಟೀರಿಯಲ್ ಕೂಡ ನಾವು ಕಾಪರ್ ಅನ್ನು ಯೂಸ್ ಮಾಡಿದ್ದೀವಿ. ಕಾಪರ್ ನ ಮೂರು ಅರ್ಥಿಂಗ್ ರಾಡ್ ಹನ್ನೆರಡು ಫೀಟ್ ಆಳದಲ್ಲಿ ಇಂಪ್ಲಿಮೆಂಟ್ ಆಗಿದೆ. ಸೊ ಇ ಎಸ್ ಸಿ ಮುಖಾಂತರ ಅಳವಡಿಕೆ ಮಾಡುವಂತಹ ಲೈಟ್ನಿಂಗ್ ಅರೆಸ್ಟರ್ ಬಿರುಮಲೆ ಗುಡ್ಡೆಯಲ್ಲಿ ಇಂದಿನಿಂದ. ಇನ್ನೊಂದು ವಿಶೇಷತೆ ಏನಂತ ಹೇಳಿದ್ರೆ, ಲೈಟ್ನಿಂಗ್ ಸ್ಟ್ರೈಕ್ ಕೌಂಟರ್ ಅಂತ ಒಂದು ಇಂಪ್ಲಿಮೆಂಟ್ ಡಿವೈಸ್ ಇದೆ. ನೀವು ಯಾವತ್ತು ಹೋಗಿ ಅಲ್ಲಿ ನೋಡಿದ್ರೆ ಎಷ್ಟು ಮಿಂಚನ್ನ ಅದು ಹಿಡಿದು ಗ್ರೌಂಡ್ ಮಾಡಿದಂತ ಕೌಂಟ್ ಕೊಡ್ತಾ ಇರ್ತದೆ. ಆ ಕೌಂಟಿನಿಂದ ನಮಗೆ ಏನಾಗ್ತದೆ ಅಂತ ಹೇಳಿದ್ರೆ, ಆ ಕೌಂಟ್ ಚೇಂಜ್ ಆಗದಿದ್ರೆ ನಮಗೆ ಕಂಪನಿಯವರಿಗೆ ರಿಪೋರ್ಟ್ ಮಾಡ್ಲಿಕ್ಕೂ ಆಗ್ತದೆ, ಆ ಮಾಡಿದಂತ ಮೆಷಿನ್ ವರ್ಕ್ ಆಗ್ತಿಲ್ಲ ಅಂತ ಹೇಳಿ.
ಸ್ವಾಗತ ಸಮಿತಿಯ ಪ್ರಥಮ ಸಭೆ ಇದು.
ಸೊ ಅದಕ್ಕೋಸ್ಕರ ಎಲ್ಲ ಒಂದು ಟೆಕ್ನಾಲಜಿಯನ್ನ ಬದ್ಧ ಇಟ್ಕೊಂಡು ಈ ಒಂದು ಲೈಟ್ನಿಂಗ್ ಅರೆಸ್ಟರ್ ಅನ್ನ ಇಂಪ್ಲಿಮೆಂಟ್ ಮಾಡಲಾಗಿದೆ.
ನಾವು ಸಮಗ್ರ ಇದರಲ್ಲಿ ನಮ್ಮ ತಂಡ ಇದೆ. ಅದರಲ್ಲಿ ಇವತ್ತು ನಾವು ಯಾವುದೆಲ್ಲ ಯಾವ ಯಾವುದೆಲ್ಲ ಯಾವ ಜವಾಬ್ದಾರಿಯಿಂದ ನಾವು.
ಧನ್ಯವಾದಗಳು.